ಜಗತ್ತಿನ ಅತಿದೊಡ್ಡ ನದಿ ಯಾವುದು? ಆಫ್ರಿಕಾ ಖಂಡದಲ್ಲಿ ಹರಿಯುವ ನೈಲ್ ನದಿ ಅಥವಾ ದಕ್ಷಿಣ ಅಮೆರಿಕದಲ್ಲಿ ಹರಿಯೋ amazon ನದಿ? ಈ ಎರಡು ನದಿಗಳಲ್ಲಿ ಯಾವುದು ಅತಿದೊಡ್ಡ ನದಿ? ನೈಲ್ ಮತ್ತು amazon ಈ ಎರಡು ನದಿಗಳಲ್ಲಿ ಅತಿ ಉದ್ದವಾದ ನದಿ ಯಾವುದು ಅನ್ನೋ ವಿಷಯದಲ್ಲಿ ದೊಡ್ಡ ಚರ್ಚೆ, ವಾದ ವಿವಾದ ಎಲ್ಲವೂ ಆಗಿದೆ. ಇದೆಲ್ಲವೂ ಆದ ನಂತರವೂ ಜಗತ್ತಿನ ಅತ್ಯಂತ ಉದ್ದವಾದ ನದಿ ಯಾವುದು ಅನ್ನೋದು ಇತ್ಯರ್ಥವಾಗಿಲ್ಲ. ಸದ್ಯಕ್ಕೆ ನೈಲ್ ನದಿಗೆ ಜಗತ್ತಿನ ಉದ್ದವಾದ ನದಿ ಅನ್ನೋ ಹೆಗ್ಗಳಿಕೆ ಇದೆ. ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಮತ್ತು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಸ್ ಪ್ರಕಾರ ಆಫ್ರಿಕಾದ ನೈಲ್ ನದಿಯೇ ಅತ್ಯಂತ ಉದ್ದವಾದ ನದಿ. ಆದರೆ ಇತ್ತೀಚೆಗೆ ನಡೆದ ಕೆಲವು ಅಧ್ಯಯನ ಅನ್ವೇಷಣೆಗಳಿಂದ ಈ ಹೆಗ್ಗಳಿಕೆ amazon ನದಿಗೆ ಸಿಗಬೇಕು ಎಂದು ಕೆಲ ವಿಜ್ಞಾನಿಗಳು, ತಜ್ಞರು ವಾದಿಸುತ್ತಿದ್ದಾರೆ. ಯಾವ ನದಿಯಲ್ಲಿ ಹೆಚ್ಚು ಪ್ರಮಾಣದ ನೀರು ಹರಿಯುತ್ತೆ ಎನ್ನುವ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. amazon ನದಿಯಲ್ಲಿ ಅತಿ ಹೆಚ್ಚು ನೀರು ಹರಿಯುತ್ತೆ. ಉದ್ದದ ನದಿ ಯಾವುದು ಅನ್ನೋ ವಿಷಯದಲ್ಲಿ ಸಂಶೋಧನೆಗಳು, ಅಧ್ಯಯನಗಳು ಇವತ್ತಿಗೂ ನಡೆಯುತ್ತಿವೆ. ಯಾಕೆ ಈ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇದೆ ಗೊತ್ತಾ? ನೈಲ್ ನದಿ ಆಫ್ರಿಕಾದ 11 ದೇಶಗಳಲ್ಲಿ ಹರಿಯುತ್ತೆ. ಈ ನದಿ ಇಲ್ಲದೆ ಹೋಗಿದ್ರೆ ಆಫ್ರಿಕಾ ಖಂಡದ ಬಹುತೇಕ ಭೂಮಿ ಮರುಭೂಮಿಯಾಗ್ತಿತ್ತು. ದಕ್ಷಿಣ ಅಮೆರಿಕಾದ amazon ಕಾಡುಗಳ ಮಧ್ಯೆ ಹರಿಯುತ್ತೆ amazon ನದಿ. amazon ನದಿಗೆ ಆಧಾರವೇ amazon ಮಳೆಕಾಡುಗಳಲ್ಲಿ ಸುರಿಯೋ ಮಳೆ, ಅದರಿಂದ ಬರೋ ನೀರು. ದಕ್ಷಿಣ ಅಮೆರಿಕಾದ 3 ದೇಶಗಳಲ್ಲಿ ಹರಿಯುತ್ತೆ amazon ನದಿ. ಇದುವರೆಗಿನ ಅಧ್ಯಯನದ ಪ್ರಕಾರ 6650 ಕಿಲೋಮೀಟರ್ ಉದ್ದ ಹರಿಯುವ ನೈಲ್ ನದಿಯನ್ನ ಜಗತ್ತಿನ ಅತಿ ಉದ್ದವಾದ ನದಿ ಎಂದು ಪರಿಗಣಿಸಲಾಗುತ್ತೆ. 6400 ಕಿಲೋಮೀಟರ್ ಹರಿಯೋ amazon ನದಿಯನ್ನ ಜಗತ್ತಿನ ಎರಡನೇ ಉದ್ದವಾದ ನದಿ ಎಂದು ಪರಿಗಣಿಸಲಾಗ್ತಿದೆ. ಆದರೆ ಈ ಉದ್ದದ ವಿಷಯದಲ್ಲಿ ತಜ್ಞರು, ಸಂಶೋಧಕರ ಮಧ್ಯೆಯೇ ಭಿನ್ನಾಭಿಪ್ರಾಯವಿದೆ. ಎರಡೂ ನದಿಗಳ ಉದ್ದದ ವಿಷಯ ಅಷ್ಟು ಸಿಂಪಲ್ ಆಗಿ ಉಳಿದಿಲ್ಲ. ಈ ಭಿನ್ನಾಭಿಪ್ರಾಯಕ್ಕೆ ಮೂಲ ಕಾರಣ ನದಿಯ ಮೂಲ ಎಲ್ಲಿಂದ ಅನ್ನೋದು. ನೈಲ್ ನದಿಯ ಉಗಮ ಸ್ಥಾನದ ಬಗ್ಗೆ ಗೊಂದಲಗಳೇನಿಲ್ಲ. ಆದರೆ amazon ನದಿಯ ಸ್ಟಾರ್ಟಿಂಗ್ ಪಾಯಿಂಟ್ ಯಾವುದು ಅನ್ನೋ ಬಗ್ಗೆ ಸ್ಪಷ್ಟತೆ ಇಲ್ಲ. 2007ರಲ್ಲಿ ಬ್ರೆಜಿಲ್ ವಿಜ್ಞಾನಿಗಳ ತಂಡ ಅಧ್ಯಯನ ನಡೆಸಿ ನೈಲ್ ನದಿಗಿಂತ amazon ನದಿ 150 ಕಿಲೋಮೀಟರ್ ಉದ್ದವಿದೆ ಎಂದಿತ್ತು. amazon ನದಿಯಲ್ಲಿ 14 ದಿನಗಳ ಕಾಲ ಅಧ್ಯಯನ ನಡೆಸಿ ನದಿಯ ಉದ್ದ 6800 ಕಿಲೋಮೀಟರ್ ಎಂದಿದ್ದರು. ಈಗ amazon ನದಿಯ ಮೂಲದ ಬಗ್ಗೆ ತಿಳಿಯಲು ಮತ್ತೊಂದು ದಂಡಯಾತ್ರೆ ನಡೀತಿದೆ. 2024ರ ಏಪ್ರಿಲ್ನಿಂದಲೇ amazon ನದಿಯ ಉದ್ದ ಅಳೆಯುವ ಕೆಲಸ ಆರಂಭವಾಗಿದೆ. ಸ್ಯಾಟಲೈಟ್ ಮ್ಯಾಪಿಂಗ್ ತಂತ್ರಜ್ಞಾನ ಬಳಸಿಕೊಂಡು ಜತೆಗೆ ಸೋಲಾರ್ ಚಾಲಿತ ಬೋಟ್ಗಳ ಮೂಲಕ ಪ್ರಯಾಣಿಸಿ amazon ನದಿಯ ಉದ್ದವನ್ನ ತಿಳಿಯೋ ಪ್ರಯತ್ನ ಮಾಡಲಾಗ್ತಿದೆ.
amazon ನದಿಯ ಮೂಲ ಯಾವುದು ಅನ್ನೋ ಖಚಿತತೆ ಸಿಕ್ಕರೆ ಉದ್ದದ ವಿಷಯದ ಗೊಂದಲಕ್ಕೆ ಉತ್ತರ ಸಿಗುತ್ತೆ. ದಕ್ಷಿಣ ಅಮೆರಿಕದಲ್ಲಿ ಹರಿಯೋ amazon ನದಿಗೆ ಆಧಾರವೇ ಜಗತ್ತಿನ ಅತಿದೊಡ್ಡ ಕಾಡು amazon. ಪೆರು, ಕೊಲಂಬಿಯಾ ಮತ್ತು ಬ್ರೆಜಿಲ್ ದೇಶಗಳಲ್ಲಿ ಹರಿದು ಅಟ್ಲಾಂಟಿಕ್ ಸಾಗರವನ್ನ ಸೇರುತ್ತೆ amazon ನದಿ. amazon ನದಿ ಲಕ್ಷಾಂತರ ವರ್ಷಗಳ ಹಿಂದೆ ಪಶ್ಚಿಮಾಭಿಮುಖವಾಗಿ ಹರಿದು ಪೆಸಿಫಿಕ್ ಸಾಗರವನ್ನ ಸೇರ್ತಿತ್ತು. ಭೂಮಿಯಲ್ಲಾದ ಬದಲಾವಣೆಗಳು, ಆಂಡಿಸ್ ಪರ್ವತ ಪ್ರದೇಶದಲ್ಲಾದ ಭೌಗೋಳಿಕ ಬದಲಾವಣೆಗಳ ಕಾರಣದಿಂದ amazon ಈಗ ಪೂರ್ವಾಭಿಮುಖವಾಗಿ ಹರಿದು ಅಟ್ಲಾಂಟಿಕ್ ಸಾಗರ ಸೇರುತ್ತೆ. 65ರಿಂದ 150 ಮಿಲಿಯನ್ ವರ್ಷಗಳ ಹಿಂದೆ ಈ ಬದಲಾವಣೆಯಾಗಿದೆ. amazon ಅನ್ನೋದು ಕೇವಲ ಒಂದು ನದಿಯಲ್ಲ, ಅದು ಸಾವಿರಾರು ನದಿಗಳ ಸಂಗಮ. ಈ ಅದ್ಭುತ ನದಿಗೆ 1100 ಉಪನದಿಗಳಿವೆ. ಆರಂಭದಲ್ಲಿ 7 ದೊಡ್ಡ ನದಿಗಳು ಸಂಗಮವಾಗಿ amazon ಅನ್ನೋ ಮಹಾನದಿಯನ್ನ ಸೃಷ್ಟಿಸುತ್ತವೆ. ಪೆರು ದೇಶದಲ್ಲಿರೋ ಮ್ಯಾರನಾ ನದಿಯ ಉಗಮ ಸ್ಥಾನವನ್ನ amazon ನದಿಯ ಆರಂಭ ಎಂದು ಪರಿಗಣಿಸಲಾಗ್ತಿದೆ. ಮ್ಯಾರನಾನ್ ನದಿ ಆರಂಭವಾಗುವ ಸ್ಥಳವನ್ನೇ ಅಮೆಜಾನ್ನ ಉಗಮ ಸ್ಥಾನ ಎಂದು ಪರಿಗಣಿಸಿದರೆ ಈ ನದಿಯ ಉದ್ದ 6400 ಕಿಲೋಮೀಟರ್ ಆಗುತ್ತೆ. amazon ನದಿಯ ಆರಂಭವನ್ನ ಮ್ಯಾಂಟರೋ ಅಥವಾ ಅಪುರಿಮಕ್ ಎಂದು ಪರಿಗಣಿಸಬೇಕು ಅನ್ನೋ ವಾದವಿದೆ. ಈ ವಾದವನ್ನ ಪರಿಗಣಿಸಿದ್ರೆ amazon ನದಿಯ ಉದ್ದ 6800 ಕಿಲೋಮೀಟರ್ಗೂ ಹೆಚ್ಚಾಗುತ್ತೆ. ಮ್ಯಾಂಟರೋ ಮತ್ತು ಅಪುರಿಮಕ್ ನದಿಗಳು amazon ನದಿಯ ಉಪನದಿಗಳು. ಈ ನದಿಗಳ ಉಗಮ ಸ್ಥಾನವನ್ನ amazon ಉಗಮ ಸ್ಥಾನ ಎಂದು ಪರಿಗಣಿಸಿದ್ರೆ amazon ವಿಶ್ವದ ಅತ್ಯಂತ ಉದ್ದವಾದ ನದಿಯಾಗತ್ತೆ. ಆಫ್ರಿಕಾದಲ್ಲಿ ಹರಿಯೋ nile ನದಿ ಎರಡು ನದಿಗಳ ಸಂಗಮದಿಂದ ಸೃಷ್ಟಿಯಾಗಿದೆ. ವೈಟ್ nile ಮತ್ತು ಬ್ಲೂ nile ಎರಡು ನದಿಗಳು ಸಂಗಮವಾಗಿ ಆಫ್ರಿಕಾದ 11 ದೇಶಗಳಲ್ಲಿ ಹರಿದು ಮೆಡಿಟರೇನಿಯನ್ ಸಮುದ್ರ ಸೇರುತ್ತೆ nile ನದಿ. nile ನದಿಯ ಮೂಲದ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ವೈಟ್ nile ನದಿಯ ಮೂಲವನ್ನೇ nile ನದಿಯ ಉಗಮ ಸ್ಥಾನ ಎಂದು ಪರಿಗಣಿಸಲಾಗುತ್ತೆ. ವೈಟ್ nile ಮತ್ತು ಬ್ಲೂ nile ಜೊತೆಗೆ ಇನ್ನೂ ನೂರಾರು ಉಪನದಿಗಳು ನೈಲ್ಗೆ ಜೊತೆಯಾಗುತ್ತವೆ. ಜಗತ್ತಿನ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರವಾಗಿರೋ ಲೇಕ್ ವಿಕ್ಟೋರಿಯಾದಿಂದ ಹುಟ್ಟುತ್ತೆ ವೈಟ್ nile. ಆಫ್ರಿಕಾದ ಕೀನ್ಯಾ, ತಾಂಜೇನಿಯಾ ಮತ್ತು ಉಗಾಂಡ ಈ ಮೂರೂ ದೇಶಗಳಲ್ಲಿ ಹರಡಿಕೊಂಡಿದೆ ಲೇಕ್ ವಿಕ್ಟೋರಿಯಾ. ಬ್ಲೂ nile ನದಿಯ ಉಗಮ ಸ್ಥಾನ ಇಥಿಯೋಪಿಯಾದ ಲೇಕ್ ತನಾ. nile ನದಿಗೆ ಸೇರೋ ನೀರಿನ 80% ಪಾಲು ಬ್ಲೂ nile ನದಿಯಿಂದ ಬರುತ್ತೆ. ವೈಟ್ nile ಮತ್ತು ಬ್ಲೂ nile ನದಿಗಳು ಸೂಡಾನ್ ದೇಶದಲ್ಲಿ ಸಂಗಮವಾಗುತ್ತವೆ. ಮುಂದೆ ಈಜಿಪ್ಟ್ನಲ್ಲಿ ಹರಿದು ಮೆಡಿಟರೇನಿಯನ್ ಸಮುದ್ರ ಸೇರುತ್ತೆ nile.
ಇತ್ತೀಚಿನ ಸಂಶೋಧನೆ ಅಧ್ಯಯನಗಳು ನೈಲ್ಗಿಂತ amazon ನದಿಯೇ ಅತಿ ಉದ್ದದ್ದು ಎನ್ನುತ್ತಿವೆ. ಅದಕ್ಕೆ ಕಾರಣ amazon ನದಿಯ ಮೂಲ ಸ್ಥಾನವನ್ನ ನೂರಾರು ವರ್ಷಗಳಿಂದ ತಪ್ಪಾಗಿ ಲೆಕ್ಕ ಹಾಕಲಾಗಿದೆ ಅನ್ನೋದು. ಅಮೆಜಾನ್ನ ಮೂಲ ಸ್ಥಾನ ಮ್ಯಾಂಟರೋ ಅಥವಾ ಅಪುರಿಮಕ್ ಎಂದು ಪರಿಗಣಿಸಿದರೆ ಜಗತ್ತಿನ ಅತ್ಯಂತ ಉದ್ದವಾದ ನದಿಯಾಗುತ್ತೆ amazon. ಅಷ್ಟೇ ಅಲ್ಲ, ನೈಲ್ ನದಿಗಿಂತ 100 ಪಟ್ಟು ಹೆಚ್ಚು ನೀರನ್ನ amazon ಸೃಷ್ಟಿಸಿ ಸಮುದ್ರಕ್ಕೆ ತಲುಪಿಸುತ್ತೆ. ಅತ್ಯಂತ ಹೆಚ್ಚು ಸಿಹಿ ನೀರನ್ನ ಸಮುದ್ರಕ್ಕೆ ಸೇರಿಸುವ ನದಿಗಳ ಲಿಸ್ಟ್ನಲ್ಲಿ amazon ಮೊದಲ ಸ್ಥಾನದಲ್ಲಿದ್ದರೆ ನೈಲ್ ನದಿ 102ನೇ ಸ್ಥಾನದಲ್ಲಿದೆ.